ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಉತ್ತರ ಕನ್ನಡ ಜಿಲ್ಲೆಯಿಂದ ಮಹಿಳಾ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ. ಮಹಿಳಾ ಮಕ್ಕಳ ಇಲಾಖೆಯಿಂದ ನೇಮಕಾತಿ ಹೊಸ ಅಧಿಸೂಚನೆ ಆಗಿರುತ್ತೆ ನೋಡಿ. ಈ ಒಂದು ಹುದ್ದೆಗಳ ಬಗ್ಗೆ ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಫಾರ್ಮ್ ಫಿಲ್ ಮಾಡುವುದರ ಮೂಲಕ ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ 229 ಹುದ್ದೆಗಳಿದ್ದಾವೆ ನೋಡಿ. ಈ ಒಂದು 229 ಹುದ್ದೆಗಳಿಗೆ ನೀವು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಅಫಿಷಿಯಲ್ ವೆಬ್ಸೈಟ್ನ ನೇರ ಲಿಂಕು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ ನೋಡಿ. ಅಲ್ಲಿ ಹೋಗಿ ಕ್ಲಿಕ್ ಮಾಡಿ ನೀವು ನೇರವಾಗಿ ಅರ್ಜಿ ಫಾರ್ಮನ್ನು ಫಿಲ್ ಮಾಡ್ಬೋದು. ಆನ್ಲೈನ್ ಫಾರ್ಮನ್ನು ಫಿಲ್ ಮಾಡಬೇಕಾಗತ್ತೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಸಂಪೂರ್ಣವಾಗಿ ಸರ್ಕಾರಿ ಉದ್ಯೋಗಗಳು ಮತ್ತು ಕಾಯಂ ಉದ್ಯೋಗಗಳಾಗಿರ್ತವೆ ನೋಡಿ. ಸಂಸ್ಥೆ ಹೆಸರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಆಗಿರುತ್ತೆ. ಉತ್ತರ ಕನ್ನಡ ಜಿಲ್ಲೆ 229 ಹುದ್ದೆಗಳಿದ್ದಾವೆ. ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೇಮಕಾತಿ ಮಾಡಿಕೊಳ್ಳಲಾಗುತ್ತೆ. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸೂಪರ್ವೈಸರ್ ಹಾಗೂ ಸಹಾಯಕಿ ಹುದ್ದೆಗಳಾಗಿರ್ತವೆ. ಸಂಬಳ 20,000ವರೆಗೂ ಪರ್ ಮಂತ್ ಸ್ಯಾಲರಿ ಆಗಿರುತ್ತೆ ನೋಡಿ. ಇದು ಜಾಸ್ತಿ ಕೂಡ ಆಗ್ತಾ ಹೋಗುತ್ತೆ. ಇನ್ನು ಯಾವ ಒಂದು ಊರುಗಳಲ್ಲಿ ನೇಮಕಾತಿ ಆಗುತ್ತೆ ನೋಡಿ. ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿ ಹುದ್ದೆಗಳು ನೋಡಿ. ಕಾರವಾರದಲ್ಲಿ 8 ಹುದ್ದೆಗಳು, ಅಂಕೋಲ 2 ಅಂಗನವಾಡಿ ಕಾರ್ಯಕರ್ತೆ ಮತ್ತು 24 ಸಹಾಯಕಿ ಹುದ್ದೆಗಳಾಗಿರ್ತವೆ. ಕುಮಟಾ ನೋಡಿ 9 ಹುದ್ದೆಗಳಾಗಿರ್ತವೆ. ಹೊನ್ನಾವರದಲ್ಲಿ 12 ಸಹಾಯಕಿ ಹುದ್ದೆಗಳಾಗಿರ್ತವೆ, ಒಂದು ಕಾರ್ಯಕರ್ತೆ ಹುದ್ದೆಯಾಗಿರುತ್ತೆ. ಭಟ್ಕಳದಲ್ಲಿ 1 ಕಾರ್ಯಕರ್ತೆ ಮತ್ತು 16 ಸಹಾಯಕಿ ಹುದ್ದೆಗಳು. ತಲೆಯಲ್ಲೂ ಕಾರ್ಯಕರ್ತೆ 2 ಹುದ್ದೆಗಳು, 39 ಸಹಾಯಕಿ ಹುದ್ದೆಗಳಾಗಿರ್ತವೆ. ಸಿದ್ದಾಪುರದಲ್ಲಿ 4 ಕಾರ್ಯಕರ್ತೆ ಹುದ್ದೆಗಳು ಮತ್ತು ಸಹಾಯಕಿ 15 ಹುದ್ದೆಗಳಾಗಿರ್ತವೆ. ಯಲ್ಲಾಪುರದಲ್ಲಿ 3 ಕಾರ್ಯಕರ್ತೆ ಮತ್ತು 25 ಸಹಾಯಕಿ ಹುದ್ದೆಗಳಾಗಿರ್ತವೆ. ಮುಂಡಗೋಡು 2 ಕಾರ್ಯಕರ್ತೆ ಮತ್ತು 16 ಸಹಾಯಕಿ ಹುದ್ದೆಗಳಾಗಿರ್ತವೆ. ರೈಲು 3 ಸಹಾಯಕಿ ಹುದ್ದೆ 3 ಕಾರ್ಯಕರ್ತೆ ಹುದ್ದೆಗಳಾಗಿದ್ದರೆ 18 ಸಹಾಯಕಿ ಹುದ್ದೆಗಳಾಗಿರ್ತವೆ. ದಾಂಡೇಲಿಯಲ್ಲಿ 8 ಸಹಾಯಕಿ ಹುದ್ದೆಗಳಾಗಿರ್ತವೆ ನೋಡಿ. ಜೊಯ್ಡಾದಲ್ಲಿ 5 ಕಾರ್ಯಕರ್ತೆ ಹುದ್ದೆ ಮತ್ತು 16 ಸಹಾಯಕಿ ಹುದ್ದೆಗಳಾಗಿರ್ತವೆ ನೋಡಿ. ಆದಷ್ಟು ನಿಮ್ಮ ನೀವು ಯಾವ ಅರ್ಜಿಗಳನ್ನ ಸಲ್ಲಿಸ್ತೀರಾ ನೋಡಿಕೊಂಡು, ನೀವು ಯಾವ ಒಂದು ಊರುಗಳಿಂದ ಅರ್ಜಿಗಳನ್ನ ಸಲ್ಲಿಸ್ತೀರಾ ನೋಡಿಕೊಂಡು ನೀವು ಅರ್ಜಿಗಳನ್ನ ಸಲ್ಲಿಸಿ. ಹಾಗೆ PUC ಮತ್ತು SSLC ಆದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನ ಸಲ್ಲಿಸಬಹುದು. ಅಂಗನವಾಡಿ ಕಾರ್ಯಕರ್ತೆ PUC, anganwadi ಸಹಾಯಕಿ SLC pass ಆಗಿರಬೇಕಾಗತ್ತೆ. ಹಾಗೇನ ನೋಡಿ, 19ರಿಂದ 35 ವರ್ಷದ ಒಳಗಿನವರು ಅರ್ಜಿಗಳನ್ನ ಸಲ್ಲಿಸಬಹುದು. OBC ಅಭ್ಯರ್ಥಿಗಳಿಗೆ 3 ವರ್ಷ, SC ST ಅಭ್ಯರ್ಥಿಗಳಿಗೆ 5 ವರ್ಷ, PWD ಅಭ್ಯರ್ಥಿಗಳಿಗೆ 10 ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಇನ್ನು ಈ ಒಂದು ಹುದ್ದೆಗಳಿಗೆ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರಲ್ಲ, ಯಾವುದೇ ರೀತಿಯ ಲಿಖಿತ ಪರೀಕ್ಷೆ ಇರಲ್ಲ ನೋಡಿ. ಕೇವಲ ಅರ್ಹತಾ ಪಟ್ಟಿ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲಿಕ್ಕೆ 1-12-2025ರಿಂದ ಅರ್ಜಿ ಸಲ್ಲಿಕೆ ಶುರುವಾದರೆ 31 ಡಿಸೆಂಬರ್ 2025 ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ. ಈ ಒಂದು ಕೊನೆಯ ದಿನಾಂಕದೊಳಗಾಗಿ ನೀವು ಆಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಆನ್ಲೈನ್ ಫಾರ್ಮ್ ಫಿಲ್ ಮಾಡುವುದರ ಮೂಲಕ ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ.
ನೋಡಿ, ಸಂಸ್ಥೆ ಹೆಸರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಆಗಿರುತ್ತೆ. ಹಾಗೆ ಮೈಸೂರು ಜಿಲ್ಲೆಗಳಲ್ಲಿ ಕೂಡ ನೇಮಕಾತಿ ಇರುತ್ತೆ ನೋಡಿ. 272 ಹುದ್ದೆಗಳಿದ್ದಾವೆ. ಉದ್ಯೋಗ ಸ್ಥಳ ಮೈಸೂರು ಜಿಲ್ಲೆ ಆಗಿರುತ್ತೆ ನೋಡಿ. ಅಂಗನವಾಡಿ ಕಾರ್ಯಕರ್ತೆ, ಸೂಪರ್ವೈಸರ್, ಕಾರ್ಯಕರ್ತೆ ಮತ್ತು ಸಹಾಯಕಿ ಹುದ್ದೆಗಳಾಗಿರ್ತವೆ. 20,000ವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಇನ್ನು ಫ್ರೆಂಡ್ಸ್, ಯಾವ ಒಂದು ಊರುಗಳಲ್ಲಿ ನೇಮಕಾತಿ ಇರುತ್ತೆ ಅಂತ ನೋಡೋದಾದರೆ, ಬಿಳಿಗೆರೆಯಲ್ಲಿ ನೋಡಿ ಕಾರ್ಯಕರ್ತೆ 6 ಹುದ್ದೆಗಳು, 33 ಸಹಾಯಕಿ ಹುದ್ದೆಗಳು. HD ಕೋಟೆ 1 ಕಾರ್ಯಕರ್ತೆ, 22 ಸಹಾಯಕಿ ಹುದ್ದೆಗಳು. ಹುಣಸೂರಿನಲ್ಲಿ 9 ಕಾರ್ಯಕರ್ತೆ, 28 ಸಹಾಯಕಿ ಹುದ್ದೆಗಳು. ಕೃಷ್ಣರಾಜನಗರದಲ್ಲಿ 4 ಕಾರ್ಯಕರ್ತೆ ಮತ್ತು 23 ಸಹಾಯಕಿ ಹುದ್ದೆಗಳಾಗಿರ್ತವೆ. ಹಾಗೆ ಕೃಷ್ಣರಾಜನಗರ 4 ಕಾರ್ಯಕರ್ತೆ ಹುದ್ದೆಗಳಾಗಿದ್ದರೆ 23 ಸಹಾಯಕಿ ಹುದ್ದೆಗಳಾಗಿರ್ತವೆ. ಮೈಸೂರು ಗ್ರಾಮೀಣ 8 ಕಾರ್ಯಕರ್ತೆ ಹುದ್ದೆಗಳಾಗಿದ್ದರೆ 37 ಸಹಾಯಕಿ ಹುದ್ದೆಗಳಾಗಿರ್ತವೆ. ಹಾಗೆ ಮೈಸೂರು ನಗರ 7 ಸಹಾಯಕಿ ಹುದ್ದೆಗಳಾಗಿರ್ತವೆ. ನಂಜನಗೂಡು 1 ಕಾರ್ಯಕರ್ತೆ ಹುದ್ದೆ ಹಾಗೂ 32 ಸಹಾಯಕಿ ಹುದ್ದೆಗಳು. ಪಿರಿಯಾಪಟ್ಟಣ 9 ಕಾರ್ಯಕರ್ತೆ ಹುದ್ದೆ ಹಾಗೆ 37 ಸಹಾಯಕಿ ಹುದ್ದೆಗಳು. ಟಿ ನರಸೀಪುರ 2 ಏನು ಈ ಒಂದು ಹುದ್ದೆಗಳು ಟೀಚರ್ ಹುದ್ದೆಗಳಾಗಿದ್ದರೆ, ಅಂಗನವಾಡಿ ಟೀಚರ್ ಹುದ್ದೆಗಳಾಗಿದ್ದರೆ ಸಹಾಯಕಿ 13 ಹುದ್ದೆಗಳಾಗಿರ್ತವೆ ನೋಡಿ. SLC ಮತ್ತು PUC pass ಆಗಿರಬೇಕಾಗತ್ತೆ. ಅಂಗನವಾಡಿ ಕಾರ್ಯಕರ್ತೆ PUC ಹಾಗೂ ಅಂಗನವಾಡಿ ಸಹಾಯಕಿ SLC pass ಆಗಿರಬೇಕಾಗತ್ತೆ. ಹಾಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಪ್ರಕಾರ ವಯೋಮಿತಿ 19 ವರ್ಷದಿಂದ 35 ವರ್ಷದ ಒಳಗಿನವರು ಅರ್ಜಿಗಳನ್ನ ಸಲ್ಲಿಸಬಹುದು. ಹಾಗೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಈ ಒಂದು ಅಭ್ಯರ್ಥಿಗಳು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. 10 ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ. ಈ ಒಂದು ಹುದ್ದೆಗಳಿಗೆ ಅರ್ಜಿ ಶುಲ್ಕ ಇರಲ್ಲ, ಹಾಗೆ ಯಾವುದೇ ರೀತಿಯ ಒಂದು ಪರೀಕ್ಷೆ ಕೂಡ ಇರಲ್ಲ. ಇನ್ನು ಫ್ರೆಂಡ್ಸ್ ನೋಡಿ, ಇಲ್ಲಿ 30 ಡಿಸೆಂಬರ್ 2025ರೊಳಗಾಗಿ ನೀವು ಅರ್ಜಿಗಳನ್ನ ಸಲ್ಲಿಸಬೇಕಾಗುತ್ತೆ. ಮೈಸೂರು ಜಿಲ್ಲೆಯಿಂದ ಅರ್ಜಿ ಸಲ್ಲಿಸುವಂಥವರು 30 ಡಿಸೆಂಬರ್ನ ಒಳಗಾಗಿ ಅರ್ಜಿಗಳನ್ನ ಸಲ್ಲಿಸಬೇಕು. ಹಾಗೆ ಉತ್ತರ ಕನ್ನಡ ಜಿಲ್ಲೆಯವರು 31 ಡಿಸೆಂಬರ್ನ ಒಳಗಾಗಿ ನೀವು ಅರ್ಜಿಗಳನ್ನ ಸಲ್ಲಿಸಬೇಕಾಗತ್ತೆ. ಇದಕ್ಕೆ ಬೇಕಾದಂಥ ನೋಟಿಫಿಕೇಷನ್ನ ನಮ್ಮ ಟೆಲಿಗ್ರಾಮ್ ಚಾನಲ್ ಇರುತ್ತೆ ನೋಡಿ, ಅಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೋದು.